ಈ ನಾಲ್ಕು ಕೆಲಸಗಳು ಅರ್ಧಂಬರ್ಧ ಮಾಡಿ ಬಿಡಲೇಬಾರದಂತೆ. ಗರುಡ ಪುರಾಣದಲ್ಲಿ ಹೇಳಿದಂತೆ ನಾವು ಹಿಡಿದ ಕೆಲಸವನ್ನು ಅರ್ಧಕ್ಕೆ ಬಿಡಬಾರದು ಎಂದು ಹೇಳಿರೋದನ್ನು ನೀವು ಕೇಳಿರಬಹುದು. ಇದನ್ನು ಗರುಡ ಪುರಾ ಪುರಾಣದಲ್ಲಿ ಹೇಳಲಾಗಿದೆ. ಗರುಡ ಪುರಾಣದ ಪ್ರಕಾರ ನಾವು ಯಾವ ಕೆಲಸಗಳನ್ನು ಅರ್ಧಕ್ಕೆ ಹಿನ್ ನಿಲ್ಲಿಸಬಾರದು? ಹಿಂದೂ ಧರ್ಮದಲ್ಲಿ ಗುರುತಿಸಲಾದ ಹದಿನೆಂಟು ಮಹಾಪುರಾಣಗಳಲ್ಲಿ ಗರುಡ ಪುರಾಣವನ್ನು ಒಂದೆಂದು ಪರಿಗಣಿಸಲಾಗುತ್ತದೆ. ಇದರಲ್ಲಿ ಮಾನವನ ಜನನದಿಂದ ಮರಣದವರೆಗೂ ಪ್ರತಿಯೊಂದು ವಿಚಾರಗಳನ್ನು ಉಲ್ಲೇಖಿಸಲಾಗಿದೆ. ಇದು ನಮ್ಮ ಜೀವನಕ್ಕೆ ಉತ್ತಮ ಪಾಠವನ್ನು ಕಲಿಸುತ್ತದೆ. ಗರುಡ ಪುರಾಣದಿಂದ ನಾವು ಕಲಿಯಬೇಕಾದ ಪಾಠಗಳು ಸಾಕಷ್ಟಿವೆ. ಹಾಗೆ ಈ ಮಹತ್ವದ ಪುರಾಣದಲ್ಲಿ ಯಾವ ಕೆಲಸವನ್ನು ಅಪೂರ್ಣವಾಗಿ ಅಥವಾ ಅದರ್ ಅರ್ಧಕ್ಕೆ ಬಿಡಬಾರದು ಎಂದು ಉಲ್ಲೇಖಿಸಲಾಗಿದೆ? ಗರುಡ ಪುರಾಣದ ಪ್ರಕಾರ ನಾವು ಯಾವೆಲ್ಲ ಕೆಲಸಗಳನ್ನು ಅರ್ಧಕ್ಕೆ ಬಿಡಬಾರದು ಗೊತ್ತೇ? ಸಾಲ ಮರುಪಾವತಿ. ಒಂದನೆಯದಾಗಿ, ನೀವು ಯಾರಿಂದಲಾದರೂ ಹಣವನ್ನು ಸಾಲವಾಗಿ ಪಡೆದುಕೊಂಡಿದ್ದರೆ ಅದನ್ನು ಸಮಯಕ್ಕೆ ಸರಿಯಾಗಿ ಮರುಪಾವತಿ ಮಾಡಬೇಕು. ಇದನ್ನು ನೀವು ಅಪೂರ್ಣ ಮಾಡಿದರೆ ಅಥವಾ ಅರ್ಧಂಬರ್ಧ ಸಾಲವನ್ನು ತೀರಿಸಿ ಇನ್ನುಳಿದ ಸಾಲವನ್ನು ಮರುಪಾವತಿ ಮಾಡಲಾಗದೆ ಹಾಗೇ ಬಿಟ್ಟರೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗುತ್ತದೆ. ಇದು ನಿಮ್ಮ ಜೀವನದಲ್ಲಿ ಬಿರುಗಾಳಿಯಂತೆ ಬಂದಪ್ಪಳಿಸುತ್ತದೆ. ಹಾಗಾಗಿ ಸಾಲವನ್ನು ತೆಗೆದುಕೊಂಡಾಗ ಅದನ್ನು ಪೂರ್ಣವಾಗಿ ತೀರಿಸಿ. ತೆಗೆದುಕೊಂಡ ಸಾಲವನ್ನು ತೀರಿಸದೇ ಇದ್ದರೆ ಅದು ಭವಿಷ್ಯದಲ್ಲಿ ಮತ್ತಷ್ಟು ಹೆಚ್ಚಾಗುವುದು. ಎರಡನೆಯದು, ರೋಗದ ಚಿಕಿತ್ಸೆ. ನೀವು ಯಾವುದೇ ಒಂದು ಕಾಯಿಲೆಯಿಂದ ಬಳಲುತ್ತಿದ್ದರೆ ಅಥವಾ ನಿಮ್ಮನ್ನು ಯಾವುದೋ ಒಂದು ಆರೋಗ್ಯದ ಸಮಸ್ಯೆ ಕಾಡುತ್ತಿದ್ದರೆ ಅದಕ್ಕೆ ನೀವು ತೆಗೆದುಕೊಳ್ಳುತ್ತಿದ್ದ ಚಿಕಿತ್ಸೆಯನ್ನು ಅರ್ಧಕ್ಕೆ ಬಿಡಬೇಡಿ. ತೆಗೆದುಕೊಳ್ಳುತ್ತಿರುವ ಚಿಕಿತ್ಸೆಯನ್ನು ಅರ್ಧಕ್ಕೆ ಬಿಟ್ಟರೆ ಅದು ನಿಮಗೆ ಮಾರಕವಾಗಿ ಪರಿಣಮಿಸಬಹುದು. ಇದು ನಿಮ್ಮ ಸಾವಿಗೂ ಕಾರಣವಾಗಬಹುದು. ಈ ಕಾರಣಕ್ಕಾಗಿ ಯಾವುದೇ ಆರೋಗ್ಯದ ಸಮಸ್ಯೆಗಳಿಗೆ ಚಿಕಿತ್ಸೆಯನ್ನು ತೆಗೆದುಕೊಳ್ಳುತ್ತಿದ್ದರೆ ಅದನ್ನು ಪೂರ್ಣವಾಗಿ ತೆಗೆದುಕೊಳ್ಳಿ. ಆರೋಗ್ಯದ ಸಮಸ್ಯೆಗಳು ನಿವಾರಣೆಯಾಗುವವರೆಗೂ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದನ್ನು ನಿಲ್ಲಿಸಬೇಡಿ. ಮೂರನೆಯದು, ಬೆಂಕಿಯನ್ನು ನಂದಿಸುವುದು. ಎಲ್ಲೋ ಒಂದು ಕಡೆ ಬೆಂಕಿ ಕಾಣಿಸಿಕೊಂಡರೆ ಅದು ಪೂ ಸಂಪೂರ್ಣವಾಗಿ ಆರುವರೆಗೂ ಅಥವಾ ನಂದಿ ಹೋಗುವವರೆಗೂ ಬೆಂಕಿಯನ್ನು ಹಾಗೇ ಬಿಟ್ಟು ಬಿಡ ಬಿಟ್ಟು ಬಿಡಬೇಡಿ. ಬೆಂಕಿ ಪೂರ್ಣವಾಗಿ ಆರುವರೆಗೂ ಅದನ್ನು ನಂದಿಸಲು ಪ್ರಯತ್ನಿಸಿ. ಏಕೆಂದರೆ ಸಣ್ಣ ಕಿಡಿ ಬೆಂಕಿಯು ದೊಡ್ಡ ಕಿಚ್ಚಿಗೆ ಕಾರಣವಾಗಬಹುದು. ನೀವು ಬೆಂಕಿಯನ್ನು ಕಂಡಾಕ್ಷಣ ಅದನ್ನು ನಂದಿಸಲು ಅಥವಾ ಆರಿಸಲು ಪ್ರಯತ್ನಿಸಿ. ಇಲ್ಲವಾದರೆ ಅದು ಎಲ್ಲವನ್ನೂ ಸುಟ್ಟು ಬೂದಿ ಮಾಡಬಹುದು. ನಾಲ್ಕನೆಯದು, ದ್ವೇಷವನ್ನು ಬಿಡಿ. ನೀವು ಯಾವುದೇ ವ್ಯಕ್ತಿಯೊಂದಿಗೆ ದ್ವೇಷವನ್ನು ಹೊಂದಿದ್ದರೆ ನೀವು ಅವರೊಂದಿಗೆ ದ್ವೇಷ ದ್ವೇಷವನ್ನು ಆದಷ್ಟು ಬೇಗ ಕೊನೆಗೊಳಿಸಬೇಕು. ಯಾಕಂದರೆ ಶತ್ರುಗಳು ನಿಮಗೆ ಯಾವುದೇ ರೂಪದಲ್ಲಿ ಬೇಕಾದರೂ ತೊಂದರೆಯನ್ನು ನೀಡಬಹುದು. ಅದು ನಿಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ಹೆಚ್ಚಿಸಬಹುದು. ದ್ವೇಷವನ್ನು ಮರೆತು ಸ್ನೇಹದಿಂದಿರಲು ಪ್ರಯತ್ನಿಸಿ ಅಥವಾ ಶತ್ರುಗಳನ್ನು ನಾಶ ಮಾಡಲು ಪ್ರಯತ್ನಿಸಿ. ಇಲ್ಲವಾದರೆ ನಿಮಗೆ ಒಂದಲ್ಲ ಒಂದು ತೊಂದರೆಯನ್ನು ಮಾಡಬಹುದು. ಗರುಡ ಪುರಾಣದ ಪ್ರಕಾರ ವ್ಯಕ್ತಿಯು ಈ ನಾಲ್ಕು ಕೆಲಸಗಳನ್ನು ಅರ್ಧಕ್ಕೆ ಬಿಡಬಾರದು. ಅಂದರೆ ಈ ಕೆಲಸಗಳನ್ನು ಸಂಪೂರ್ಣವಾಗಿ ಮಾಡಬೇಕು. ಅಪೂರ್ಣ ಕೆಲಸಗಳು ಅಥವಾ ಅರ್ಧ ಮಾಡಿ ಬಿಟ್ಟಿರುವ ಕೆಲಸಗಳು ನಮಗೆ ತೊಂದರೆಗಳನ್ನು ತರುತ್ತದೆ. ಹಾಗಾಗಿ ಈ ಕೆಲಸಗಳನ್ನು ಸಂಪೂರ್ಣ ಮಾಡಿರಿ.